ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಶ್ರೂಮ್ ಗ್ರೇವಿ. ಇದಕ್ಕೆ ಬೇಕಾಗಿರುವಂಥದ್ದು ಮಸಾಲ, ಕೊಕೊನಟ್, ಜೀರಾ, ಧನಿಯಾ ಪೌಡರ್, ಆನಿಯನ್, ಪಟ್ಟೆ, ಲವಂಗ, ಏಲಕ್ಕಿ ಮತ್ತು ಶುಂಠಿ. ಸೊ ಇಷ್ಟನ್ನು ನಾವು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ನಂತರ ಒಂದು ಬಾಂಡಿನ ಇಟ್ಟು ಅದಕ್ಕೆ ಆಯಿಲ್, ನಂತರ mustard, garlic, curry leaf, onion, green chilli ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆಂದ ಫ್ರೈ ಆದಮೇಲೆ ನಾವು ಟೊಮೆಟೊನ ಹಾಕುವ. ನೋಡಿ, ಟೊಮೆಟೊ ಹಾಕಿ ಆಗಿದೆ. ಇದೇ ಟೈಮಲ್ಲಿ ನಾವು ಮಶ್ರೂಮ್ಗೆ ಚಿಲ್ಲಿ ಪೌಡರ್, ಟರ್ಮರಿಕ್ ಪೌಡರನ್ನು ಹಾಕಿ ಇಟ್ಟಿದ್ದೀವಿ. ಆಲ್ಮೋಸ್ಟ್ ಟೊಮೆಟೊ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಮಶ್ರೂಮನ್ನು ಹಾಕುವ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಬಾಯ್ಲ್ ಆಗಲಿಕ್ಕೆ ಬಿಡುವ. ಓಕೆ, ಆಲ್ಮೋಸ್ಟ್ ಇದು ಬಾಯ್ಲ್ ಆಗಿದೆ. ನಾವು ವಾಟರ್ ಏನು ಹಾಕಿಲ್ಲ, ಮಶ್ರೂಮಲ್ಲೇ ವಾಟರ್ ಕಂಟೆಂಟ್ ಇರೋದ್ರಿಂದ ವಾಟರ್ ಹಾಕುವ ಅವಶ್ಯಕತೆ ಏನೂ ಇಲ್ಲ. ನಂತರ ರುಬ್ಬಿರುವಂಥ ಮಸಾಲಾನ ಹಾಕಬೇಕು. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಕ್ಲೋಸ್ ಮಾಡಿ ಇಡಿ ಸಾಕು. ನೋಡಿ, ಆಲ್ಮೋಸ್ಟ್ ಇದು ಆಗಿದೆ, ರೆಡಿಯಾಗಿದೆ. ಇಷ್ಟು ಮಾಡಿದರೆ ಮಶ್ರೂಮ್ ಗ್ರೇವಿ ರೆಡಿ. ನೀವು ಕೂಡ ಇದನ್ನು ಟ್ರೈ ಮಾಡಿ guys. Thanks for watching video.